ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳ ವಿರುದ್ಧ ದೋಷಾರೋಪ. ಆರೋಪಿಗಳನ್ನ ಕೋರ್ಟ್ ಹಾಲ್ಗೆ ಕರೆತರೋದಕ್ಕೆ ಅಂತ ಜಡ್ಜ್ ಈಗ ಸೂಚನೆ ಕೊಟ್ಟಿದ್ದಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಚಾರ್ಜ್ ಫ್ರೇಮ್ ಮಾಡಲಾಗುತ್ತೆ. ಆರೋಪಿಗಳನ್ನ ಈಗ ಕೋರ್ಟ್ ಹಾಲ್ಗೆ ಕರೆತನ್ನಿ ಅಂತ ಜಡ್ಜ್ ಸೂಚನೆ ಕೊಟ್ಟಿದ್ದಾರೆ. ಒಂದ್ ಸ್ವಲ್ಪ ಜನದಟ್ಟಣೆ ಕಡಿಮೆ ಆಗ್ತಾ ಇರುವಂತೆ ಕಾಣಿಸ್ತಾ ಇದೆ ಅನ್ಸುತ್ತೆ. ಹೀಗಾಗಿ ಕೋರ್ಟ್ ಹಾಲ್ಗೆ ಕರ್ಕೊಂಡು ಬನ್ನಿ ಅವ್ರನ್ನ, ಆರೋಪಿಗಳನ್ನ ಅಂತ. ಒಟ್ಟು ಹದಿನೇಳು ಜನ ಆರೋಪಿಗಳು ಇರುವಂತದ್ದು, ದರ್ಶನ್, pavithra gowda ಸೇರಿದಂತೆ ಹದಿನೇಳು ಜನರು ಹಾಜರಿದ್ದಾರೆ. ಹೀಗಾಗಿ ನೋಡಿ, ಈಗ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳ ವಿರುದ್ಧ ದೋಷಾರೋಪವನ್ನ, ಅಂದ್ರೆ ಇವತ್ತೇ ಎಲ್ಲ ವಿಚಾರಣೆ ಆಗ್ಬೇಕು ಅಂತ ಏನ್ ನಿಗದಿ ಮಾಡಿದ್ರು ಅದು ಕಂಟಿನ್ಯೂ ಆಗುವಂತೆ ಕಾಣಿಸ್ತಾ ಇದೆ. ಕಾರಣ ಜನದಟ್ಟಣೆ ಕಡಿಮೆ ಆಗಿರುವಂತೆ ಕಾಣಿಸ್ತಿದೆ. ಮತ್ತೊಂದ್ ಕಡೆ ಆರೋಪಿಗಳೆಲ್ರನ್ನೂ ಕೂಡ ಕೋರ್ಟ್ ಹಾಲ್ಗೆ ಕರ್ಕೊಂಡ್ ಬನ್ನಿ ಅಂತ ಈಗಾಗ್ಲೇ ನ್ಯಾಯಾಧೀಶರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರೋಪಿಗಳನ್ನ ಕರ್ಕೊಂಡ್ ಬರ್ತಾರೆ. ಒಟ್ಟು ಹದಿನೇಳು ಜನ ಆರೋಪಿಗಳು ಕೂಡ ಬಂದಿದ್ದಾರೆ. ಈಗ ಅವರನ್ನ ಕೋರ್ಟ್ ಹಾಲ್ಗೆ ಕರೆತಂದ ನಂತರ ಇಂಥ ಕೇಸು, ಇಂಥ ದಿನ ನಡೆದಿದ್ದು, ಹೀಗೆ ಇಂತಿಂತ ಆರೋಪಿಗಳು ಅಂತ ಅವರೆಲ್ಲರ ಹೆಸರನ್ನು ಕೂಡ ಕರೀತಾರೆ, ಹಾಜರಾತಿಯನ್ನ ಪಡ್ಕೊಳ್ತಾರೆ. ಎ ಒನ್ ಇಂದ ಎ ಸೆವೆಂಟೀನ್ ವರ್ಗೂ ಕೂಡ ಅವರೆಲ್ಲರೂ ಹಾಜರಾಗಿದ್ದಾರ ಅಂತ. ತದನಂತರದಲ್ಲಿ ವಿಚಾರಣೆ ಶುರುವಾಗುತ್ತೆ. ಇಂತಿಂತ ಅವರ ವಿರುದ್ಧ, ಎ ಒನ್ ಆರೋಪಿ ವಿರುದ್ಧ ಏನೆಲ್ಲ ಸೆಕ್ಷನ್ಸ್ ಇದಾವೆ, ಏನೆಲ್ಲ ಆರೋಪಗಳಿದ್ದಾವೆ, ಅವ್ರು ಏನೇನ್ ಮಾಡಿದ್ರು ಅನ್ನುವಂಥದ್ದು. ತದನಂತರದಲ್ಲಿ ಅದೆಲ್ಲ ಓದಿದ ನಂತರ ಕೇಳ್ತಾರೆ ಆ ಆರೋಪಿಯನ್ನ, ಇಷ್ಟೆಲ್ಲ ಆರೋಪಗಳು ನಿಮ್ಮ ವಿರುದ್ಧ ಇದೆ, ಇಂತಿಂತ ಸೆಕ್ಷನ್ಸ್ ಹಾಕಿದ್ದಾರೆ, ಇದನ್ನ ಒಪ್ಕೊಳ್ತೀರಾ ನೀವು? ಒಪ್ಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆ ಪ್ರಕಟ, ಒಪ್ಕೊಂಡಿಲ್ಲ ಅಂತಂದ್ರೆ ಮತ್ತೆ ವಿಚಾರಣೆ, ಟ್ರಯಲ್ ಶುರುವಾಗುತ್ತೆ. ಒಟ್ಟು ಹದಿನೇಳು ಜನ ಆರೋಪಿಗಳನ್ನು ಕೂಡ ಇದೇ ರೀತಿಯಾಗಿ ವಿಚಾರಿಸುವುದು. ಎ ಒನ್ ಇಂದ ಎ ಸೆವೆಂಟೀನ್ ವರ್ಗುನು ಕೂಡ ಅವರ ಹಾಜರಾತಿ. ತದನಂತರದಲ್ಲಿ ಅವರ ವಿರುದ್ಧ ಇರುವಂತಹ ಆರೋಪಗಳನ್ನ ಓದ್ತಾರೆ. ಆರೋಪಗಳನ್ನ ಓದಿದ ನಂತರ ಆರೋಪಿಗಳಿಗೂ ಕೂಡ ಮಾತನಾಡೋದಕ್ಕೆ ಅವಕಾಶ ಇರುತ್ತೆ. ನಿಮ್ಮ ವಿರುದ್ಧ ಇಂತಿಂತ ಆರೋಪ, ಈ ಕೇಸ್ನಲ್ಲಿ ನಿಮ್ ಪಾತ್ರ ಏನು, ನೀವೇನ್ ಹೇಳ್ತೀರಾ ಅಂತೇಳಿ. ಕದ್ದವ್ರಾಗ್ಲಿ, ಕೊಲೆ ಮಾಡಿದವ್ರಾಗ್ಲಿ, ಇನ್ನೊಂದು ಮತ್ತೊಂದು ಯಾವುದೇ ಕೇಸ್ ಆಗ್ಲಿ ಒಪ್ಕೊಂಡ್ ಬಿಡ್ತಾರ ಈಸಿಯಾಗಿ? ಆ ರೀತಿ ಒಪ್ಕೊಂಡಿರುವಂತ ಕೇಸ್ಗಳು ತುಂಬಾ ಕಡಿಮೆ. ಪಶ್ಚಾತ್ತಾಪ ಆಗಿರುತ್ತೆ, ಜೈಲ್ಗೆ ಹೋಗಿ ಹತ್ತೋ ಹದಿನೈದು ದಿನಕ್ಕೆ ಪಶ್ಚಾತ್ತಾಪ ಆಗ್ಬಿಟ್ಟಿರುತ್ತೆ. ಈ ಕೇಸಲ್ಲಿ ನಾನು ಹೆಂಗಾದ್ರೂ ಹೌದಪ್ಪ ತಪ್ಪು ಮಾಡಿದ್ ನಿಜ, ಶಿಕ್ಷೆ ಅನುಭವಿಸಿ ಹೊರಗೆ ಹೋದ್ರೆ ಸಾಕು, ಅಥವಾ ಏನಾಗುತ್ತೋ ಫೇಸ್ ಮಾಡೋಣ ಅಂತ. ಬಟ್ ಈ ಕೇಸಲ್ಲಿ ಪ್ರತಿ ದಿನವೂ ನೀವು ನೋಡ್ತಾ ಇದ್ದೀರಾ, ಪ್ರತಿ ವಿಚಾರಣೆಯಲ್ಲೂ ಗಮನಿಸ್ತಾ ಇದ್ದೀರಾ, ಯಾವೊಬ್ಬ ಆರೋಪಿಯು ಕೂಡ ಹೌದು ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ಕೊಲೆ ಆಗ್ ಹೋಗಿದೆ, ಕೊಲೆ ಮಾಡಿದ್ಯಾರು, ಹಲ್ಲೆ ಮಾಡಿದ್ಯಾರು, ಅವೆಲ್ಲ ಆರೋಪ ಚಾರ್ಜ್ ಶೀಟ್ ನಲ್ಲಿ ಇದೆ, ಅದ್ ಬೇರೆ. ಒಬ್ಬ ವ್ಯಕ್ತಿ ಕೊಲೆ ಅಂತೂ ಆಗ್ ಹೋಗಿದ್ಯಾ?